ಗೌರವಪೂರ್ವಕ ಚಪ್ಪಾಳೆಯೊಂದಿಗೆ ಅವರನ್ನ ಅಭಿನಂದಿಸಬೇಕು.
ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ಕಾಲೇಜಿನ ಸಂಯುಕ್ತ ಆಶ್ರಯದಲ್ಲಿ ಕನ್ನಡ ರಾಜ್ಯೋತ್ಸವ ಹಾಗೂ ಡಾಕ್ಟರ್ ಕೆಎಂ ನಯಾಜ್ ಅಹಮದ್ ಅವರ ಬಿರ್ಸಾ ಮುಂಡನನ್ನು ಹುಡುಕುತ್ತಾ ಸಂಶೋಧನಾ ಕೃತಿ ಬಿಡುಗಡೆ ಸಮಾರಂಭವು ಗುರುವಾರ ಭಾವಪೂರ್ಣವಾಗಿ ನಡೆಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಮಾತನಾಡಿ, ಗ್ರಾಮೀಣ ಭಾಗಗಳಿಂದ ಹೆಚ್ಚಿನ ವಿದ್ಯಾರ್ಥಿಗಳು ಕಾಲೇಜಿಗೆ ಬರುತ್ತೀರಿ. ನೀವು ಗುರಿಯೊಂದನ್ನು ಇಟ್ಟುಕೊಂಡು ಓದಿ ಮುಂದಿನ ದಿನಗಳಲ್ಲಿ ಉತ್ತಮ ಅಧಿಕಾರಿಗಳಾಗಿ ಇದೇ ಭಾಗಕ್ಕೆ ಬಂದು ಕೆಲಸ ಮಾಡಿ ನಿಮ್ಮ ಊರಿನ ಋಣವನ್ನು ತೀರಿಸಬೇಕು ಎಂದು ಸಲಹೆ ನೀಡಿದರು. ವಿದ್ಯಾಭ್ಯಾಸವನ್ನು ಕೇವಲ ಪದವಿಗೆ ಸೀಮಿತಗೊಳಿಸದೆ ಗುರಿ ಮತ್ತು ದೃಷ್ಟಿಕೋನದೊಂದಿಗೆ ಓದಬೇಕು ಎಂದು ಅವರು ಮನವರಿಕೆ ಮಾಡಿಕೊಟ್ಟರು. ಬಿರ್ಸಾ ಮುಂಡಾರ ಜೀವಿತ, ಹೋರಾಟ ಮತ್ತು ಸಾಧನೆಗಳನ್ನು ಒಳಗೊಂಡಿರುವ ಕೃತಿ ಬಿಡುಗಡೆ ವೇಳೆ ಅವರು, ಇವರ ಕುರಿತು ನನಗೆ ಅರ್ಧ ಜ್ಞಾನವೂ ಇರಲಿಲ್ಲ. ನಯಾಜ್ ಅಹಮದ್ ಅವರ ಕೃತಿಯಿಂದ ಬಿರ್ಸಾ ಮುಂಡಾರ ಬಗ್ಗೆ ಹೆಚ್ಚಿನ ತಿಳುವಳಿಕೆ ದೊರಕಿತು. ವಿದ್ಯಾರ್ಥಿಗಳು ಇಂತಹ ಮಹಾನ್ ನಾಯಕರ ಕುರಿತು ಹೆಚ್ಚು ಅಧ್ಯಯನ ಮಾಡಿದಾಗ ಸಮಾಜದ ಬದಲಾವಣೆಗೆ ಅವರು ಕಾರಣರಾಗುತ್ತಾರೆ ಎಂದು ಅಭಿಪ್ರಾಯಪಟ್ಟರು.
ಆ ಕೃತಿ ಕೊಟ್ಟಾಗ ನೋಡ್ಕೊಂಡೆ. ಇಂಥ ಎಷ್ಟೋ ಜನ ಇದ್ದಾರೆ, ನಾವೆಲ್ಲ ಪಾಪ ಅವ್ರ ಬಗ್ಗೆ ಗೊತ್ತಿಲ್ಲ. ಆದ್ರೂ ಇಂಥ ಮನುಷ್ಯ ಇವತ್ತು ನಮಗೆಲ್ಲ ಪರಿಚಯ ಮಾಡಿಕೊಟ್ಟ ನಯಾಜ್ಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾಕಂದ್ರೆ ಇಂಥ ಒಂದು ಇಂಥವ್ರ ಬಗ್ಗೆ ತಿಳ್ಕೊಳ್ಳೋಂಥ ಭಾಗ್ಯನೂ ನಮ್ಗೆ ಇವತ್ತು ನಿಮ್ಮ ಮುಖಾಂತರ ನಮಗೂ ಸಿಕ್ತು. ಆದ್ದರಿಂದ ನನ್ನ ಮನವಿ ಇಷ್ಟೇ, ಎಲ್ಲೇ ಇದ್ರು ಹೇಗೆ ಇದ್ರು ಮಾನವೀಯತೆ ಅನ್ನೋದು ಮನಸ್ಸಲ್ಲಿರ್ಬೇಕಾಗುತ್ತೆ, ಪ್ರಾಮಾಣಿಕತೆ ಅನ್ನೋದು ನಮ್ಮಲ್ಲಿರ್ಬೇಕಾಗುತ್ತೆ. ಇವೆರಡೂ ಇದ್ದಾಗ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ನಂಬಿಕೆ ಇಟ್ಟಿರೋನು ನಾನು. ದಯವಿಟ್ಟು ತಾವು ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿಗಳಿದ್ದೀರಾ, ತಮ್ಮ ಶೈಕ್ಷಣಿಕ ಜೀವನ ಚೆನ್ನಾಗಿರ್ಬೇಕು. ಚೆನ್ನಾಗಿರ್ಬೇಕಾದ್ರೆ ಈ ಶೈಕ್ಷಣಿಕ ಅವಧಿಯಲ್ಲಿ ನಿಮ್ಗೊಂದು ಗುರಿ ಇರಬೇಕು. ಆ ಗುರಿ ಮುಟ್ಟಬೇಕು ಅಂತ ಆಸೆ, ಹಂಬಲ, ಆ ಒಂದು ನಿರ್ಧಾರ ನಿಮ್ಮಲ್ಲಿ ಇರಬೇಕು. ಅಯ್ಯೋ ಆದ್ರೆ ಆಗ್ಲಿ ಬಿಡು, ಏನೋ ಬಂದೆ ಇವತ್ತು ಕಾಲೇಜ್ಗೆ, ಸಾಯಂಕಾಲ ಹೋದೆ ಆಯ್ತು ಬಿಡು, ಏನಾದ್ರೆ ಆಗ್ಲಿ ಬಿಡು, ದೇವ್ರೇನು ಬರ್ದಿದ್ರೆ, ದೇವ್ರು ಏನು ಬರೆಯಲ್ಲ, ನಮ್ಮ ಕೆಲಸದ ಮೇಲೆ ದೇವರು ಬರೀತಾನೆ. ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ. ನಾವ್ ಹೆಂಗ್ ಕೆಲಸ ಮಾಡಿದ್ರೆ ದೇವ್ರ ಪೆನ್ ಅಷ್ಟು ಚೆನ್ನಾಗಿ ಬರೆಯುತ್ತೆ. ಅಲ್ಲಿ ನಾವು ಚೆನ್ನಾಗಿ ಬ ಮಾಡಲಿಲ್ಲ ಅಂದ್ರೆ ದೇವರು ಬರೆಯಲ್ಲ. ನಾವು ಮನೆಯಲ್ಲಿದ್ದು ನನಗೆ ಹಂಡ್ರೆಡ್ ಮಾರ್ಕ್ಸ್ ಬರಬೇಕು ಅಂದ್ರೆ ಬರುತ್ತಾ? ಬರಲ್ಲ. ನಾವು ಕಷ್ಟಪಟ್ಟು ಓದಿದಾಗ ಮಾತ್ರ ನಮ್ಗೆ ಆ ಮಾರ್ಕ್ಸ್ ಬರೋದು, ಆ ಜ್ಞಾನ ಲಭಿಸೋದು. ಅಂತ ತಾವೆಲ್ಲ ಪಾಪ ಈ ಡಿಗ್ರಿ ಕಾಲೇಜ್ ಬರೋದೆಲ್ಲ ಬಡ ಕುಟುಂಬಗಳಲ್ಲಿ ಬಂದಿರ್ತೀರ.
ತಮ್ಮ ತಾಯಿ ತಂದೆ ಕಷ್ಟ ಅರ್ಥ ಮಾಡ್ಕೊಳ್ರಿ. ಈ ಭಾಗದ ಆರ್ಥಿಕ ಪರಿಸ್ಥಿತಿನೂ ನಿಮಗೆ ಗೊತ್ತು. ದಯವಿಟ್ಟು ನೀವೆಲ್ಲ ಒಳ್ಳೆ ಈ ಭಾಗಕ್ಕೆ ಮತ್ತೆ ಒಳ್ಳೆ ಶೈಕ್ಷಣಿಕ ವಿದ್ಯಾರ್ಥಿ ಒಂದು ಶಿಕ್ಷಣ ಪಡೆದು ಈ ಭಾಗಕ್ಕೆ ಒಂದು ಆಫೀಸರ್ ಆಗೋ, ಒಬ್ಬ ಇಂಜಿನಿಯರ್ ಆಗೋ, ಡಾಕ್ಟರ್ ಆಗೋ, ಒಬ್ಬ ಅಧಿಕಾರಿ ಆಗಿ ಬಂದು ಕೆಲಸ ಮಾಡಿ ಋಣ ತೀರಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿ, ಇವತ್ತು ಈ ಕೃತಿ ಬರೆದ ನಯಾಜ್ಗೆ ಇನ್ನಷ್ಟು ನಾನು ಮೊನ್ನೆ ಈ ಕೃತಿ ಬರೆಯಕ್ಕೆ ಬರಬೇಕು ಅಂತ, ನೀನು ಬರೀ ಇಂಥ ಕಥೆಗಳು ಬರ್ಕೊಂಡು ಮಕ್ಕಳು ಸರಿಯಾಗಿ ಪಾಠ ಹೇಳ್ಬೇಡ ಅಂತ ಬೈದೆ ನಾನು ನಯಾಜ್ಗೆ. ಯಾವಾಗಲೂ ರೂಮಲ್ಲಿ ಕುತ್ಕೊಂಡು ಬುಕ್ಗಳು ಬರೀತಾ ಇದ್ದ, ಪಾಠ ಹೇಳೋರು ಯಾರಪ್ಪ ಅಂತ ಬಡ ಮಕ್ಕಳು ಬರೋ ಶಾಲೆಗೆ ಅಂತ ನಾನು ಮಾತಾಡಿದೆ.
ನಂತರ ಮಾತನಾಡಿದ ಕೃತಿಕಾರ ಡಾಕ್ಟರ್ ಕೆಎಂ ನಯಾಜ್ ಅಹಮದ್ ಅವರು ಜಾರ್ಖಂಡ್ನ ಬುಡಕಟ್ಟು ಸಮುದಾಯದ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ವಿವರವಾಗಿ ಮಾತನಾಡಿದರು. ಜಾರ್ಖಂಡ್ ರಾಜ್ಯ ದೇಶದ ಬಡತನದಲ್ಲಿ ಎರಡನೇ ಸ್ಥಾನದಲ್ಲಿದೆ. ಮೊದಲ ಸ್ಥಾನ ಬಿಹಾರದ್ದು. ಬಿಹಾರದಲ್ಲಿ ಒಂದು ಕೋಟಿ ಸರ್ಕಾರಿ ಹುದ್ದೆಗಳು ಖಾಲಿ ಇರುವಷ್ಟು ಉದ್ಯೋಗ ಭದ್ರತೆ ಇದೆ. ನಮ್ಮ ರಾಜ್ಯವನ್ನು ಕೆಲವರು ಟೀಕಿಸಿದರೆ ಅವರನ್ನು ಬಿಹಾರಕ್ಕೆ ಕರೆದುಕೊಂಡು ಹೋಗಿ ನಿಜ ಸ್ಥಿತಿಯನ್ನು ತೋರಿಸುವೆ ಎಂದು ಅವರು ಹೇಳಿದರು. ಉತ್ತರ ಭಾರತದ ರಾಜ್ಯಗಳಿಂದ ಕರ್ನಾಟಕ ಕನಿಷ್ಠ ಇನ್ನೂರು ವರ್ಷಗಳಷ್ಟು ಮುನ್ನಡೆಯಲ್ಲಿದೆ ಎಂದು ಅವರು ನುಡಿದರು. ಬಿರ್ಸಾ ಮುಂಡಾರ ನೂರ ಐವತ್ತನೇ ಜನ್ಮದಿನದ ಅಂಗವಾಗಿ ಅವರ ವಿಚಾರಧಾರೆಗಳನ್ನು ಜನರಿಗೆ ತಲುಪಿಸುವ ಉದ್ದೇಶದಿಂದ ಈ ಕೃತಿಯನ್ನು ರಚಿಸಿದ್ದೇನೆ ಎಂದು ನಯಾಜ್ ಅಹಮದ್ ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಿ ಮಂಜುನಾಥ್, ಕಾಲೇಜು ಪ್ರಾಂಶುಪಾಲ ಅಬ್ದುಲ್ ಬಿಜಲಿ, ತಹಶೀಲ್ದಾರ್ ಸಿಗ್ಬತ್ ಉಲ್ಲಾ, ಇಎ ನಾಗಮಣಿ, ವೈ ನಾರಾಯಣನ್, ಸಿಡಿಪಿಒ ರಫೀಕ್, ಹಿರಿಯ ವಕೀಲ ಎಂಜಿ ಸುಧಾಕರ್, ಆರಕ್ಷಕ ವೃತ್ತ ನಿರೀಕ್ಷಕ ಮುನಿಕೃಷ್ಣ, ಚಿನ್ನಕೈವ ರಮ್ಯಾ, ಆದಿರೆಡ್ಡಿ, ಡಿಎನ್ ಕೃಷ್ಣಾರೆಡ್ಡಿ, ಶಿವಪ್ಪ, ಸಾಹಿತ್ಯಗಾರ ವೆಂಕಟಾಚಲಯ್ಯ, ಸನನಾಗೇಂದ್ರ ಪ್ರಕಾಶ್, ಕೃಷ್ಣೇಗೌಡ, ಸುಲೇಮಾನ್, ಎಚ್ಪಿ ಲಕ್ಷ್ಮೀನಾರಾಯಣ್ ಹಾಗೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಕಾಲೇಜಿನ ಉಪನ್ಯಾಸಕರು, ಸಿಬ್ಬಂದಿ ವರ್ಗ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿಗಾರ ಮಹೇಶ್ ಗುಡಿಬಂಡೆ, Royals Kannada.
ಗೌರವಪೂರ್ವಕ ಚಪ್ಪಾಳೆಯೊಂದಿಗೆ ಅವರನ್ನ ಅಭಿನಂದಿಸಬೇಕು.